ಹಾಯ್, ಇವತ್ತಿನ ವಿಡಿಯೋದಲ್ಲಿ ಕಿಚನ್ ಮೇಕ್ ಓವರ್ ಮಾಡೋಕ್ಕಿಂತ ಮುಂಚೆ ಕೆಲವು ಪ್ರಿಪ್ರೇಷನ್ಗಳನ್ನ ಮಾಡ್ಕೋಬೇಕಾಗತ್ತೆ. ಆ ಪ್ರಿಪ್ರೇಷನ್ಗಳನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ ನೋಡಿ. ನಾನು ಕಿಚನ್ ಮೇಕ್ ಓವರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬಾಕ್ಸಸ್ಗಳನ್ನ ತರಿಸಿದ್ದೆ. ಆ ಬಾಕ್ಸಸ್ಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ಅದನ್ನ ಬಿಸಿಲಲ್ಲಿ ಒಣಗಿಸಿ ಒರೆಸ್ಬಿಟ್ಟು ಆನಂತರ ಗ್ರೋಸರಿಗಳನ್ನ ತುಂಬಿಕೊಂಡಿದ್ದೀನಿ. ಅದೇ ರಟ್ಟಿನ ಶೀಟ್ನ ತೊಗೊಂಡು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಬಾಕ್ಸ್ಗಳಾಗಿ ಮಾಡಿಕೊಂಡು ಹೇಗೆ DIY ಮಾಡಿದ್ದೀನಿ ಅಂತ ನಾನು ತೋರಿಸಿದ್ದೀನಿ ನೋಡಿ. ನಿಮಗೆ ತುಂಬ ಈ ವಿಡಿಯೋ ಇಷ್ಟ ಆಗುತ್ತೆ. ಆಮೇಲೆ ಕಿಚನ್ ಬೋರ್ಡ್ಗಳನ್ನ ದುಡ್ಡು ಕೊಟ್ಟು ಅಷ್ಟೊಂದು ಕಾಸ್ಟ್ಲಿ ಇರೋ ಬೋರ್ಡ್ಗಳನ್ನ ತೊಗೊಬರೋಕ್ಕೆ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಈಸಿಯಾಗಿ ಹೇಗೆ ಕಿಚನ್ ಬೋರ್ಡ್ನ ಮಾಡೋದು ಅಂತ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗುವಂಥ ಕಿಚನ್ ಬೋರ್ಡ್ಗಳನ್ನ ಆನ್ಲೈನಲ್ಲಿ ಸರ್ಚ್ ಮಾಡಿ ಅದನ್ನು ಪ್ರಿಂಟೌಟ್ ತೆಗೆಸ್ಕೊಂಡು ಬಂದುಬಿಟ್ಟು ಮನೇಲಿರೋ ರಟ್ ಶೀಟಲ್ಲಿ ಗಮ್ ಹಾಕಿ ಅಂಟಿಸ್ಬಿಟ್ಟು ಆ ಶೇಪಲ್ಲಿ ಕಟ್ ಮಾಡಿ ಅದಕ್ಕೆ ಟ್ಯಾಗ್ ಹಾಕಿದ್ರೆ ನಿಮಗೆ ತುಂಬ ಈಸಿಯಾಗಿ ಅಫೋರ್ಡಬಲ್ ಪ್ರೈಸಲ್ಲಿ ಕಿಚನ್ ಬೋರ್ಡ್ಗಳು ರೆಡಿ ಆಗುತ್ತೆ. ನಾನು ಈ ಥರ 3 ಪ್ರಿಂಟೌಟ್ಗಳನ್ನ ತೆಗೆಸ್ಕೊಂಡು 3 ಬೋರ್ಡ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಲಾಂಗ್ ವಿಡಿಯೋದಲ್ಲಿ ಪೂರ್ತಿ ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಅದಕ್ಕೆ ನೀವು ಹೇಗೆ ಬೇಕಾದರೂ ಡೆಕೋರೇಷನ್ನ ಮಾಡ್ಕೋಬೋದು. ಗಳು ತುಂಬ ಚೆನ್ನಾಗಿ.